ನಮಸ್ತೆ, welcome to Shaila Aari Work and Tailoring Classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಆರಿ ವರ್ಕಿಗೆ ಈ ರೀತಿ ನಾವು ಡಿಸೈನ್ಸ್ಗಳನ್ನ ಡ್ರಾಯಿಂಗ್ ಮಾಡ್ಕೊತೀವಿ. ಡ್ರಾಯಿಂಗ್ ಮಾಡ್ಕೊಂಡು ಆದಮೇಲೆ ವರ್ಕನ್ನು ಮಾಡ್ತೀವಿ ಅಲ್ವಾ? ನೋಡ್ತಾ ಇರ್ಬೋದು, ಇವೆಲ್ಲ ನಾನು ಕಸ್ಟಮರ್ ಬ್ಲೌಸಿಗೆ ಡ್ರಾಯಿಂಗ್ ಮಾಡಿರೋದು. ಈ ರೀತಿ ಡ್ರಾಯಿಂಗನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಡ್ರಾಯಿಂಗ್ ಮಾಡ್ಕೊಂಡಿರೋದನ್ನು ಯಾವ ರೀತಿ ಕ್ಲಾತ್ಗೆ ಟ್ರೇಸ್ ಮಾಡಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೆಲವೊಬ್ರು ನಮ್ಗೆ ಆರಿ ವರ್ಕ್ ವಿಡಿಯೋವನ್ನು ಕೂಡ ಹಾಕಿ ಅಂತ ಇದ್ರಲ್ವ, ಅವರಿಗೋಸ್ಕರ ಈ ವಿಡಿಯೋ. ಟೈಲರಿಂಗ್ ವಿಡಿಯೋನು ಕಂಟಿನ್ಯೂಸ್ ಆಗಿ ಬರುತ್ತೆ. ಮಧ್ಯೆ ಮಧ್ಯದಲ್ಲಿ ಆರಿ ವರ್ಕ್ ವಿಡಿಯೋನು ಸಹ ಹಾಕ್ತಾ ಇರ್ತೀನಿ ನೋಡಿ. ಇವಾಗ ನಾನು ಮೆಷರ್ಮೆಂಟನ್ನು ತಗೊಂಡು ಯಾವ ರೀತಿ ಡ್ರಾಯಿಂಗನ್ನು ಕೈಯಲ್ಲಿ ಯಾವ ರೀತಿ ಬಿಡಿಸೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಮ್ಗೆ ಬೇರೆ ಬೇರೆ ಮೆಥಡ್ ಇದೆ. ಅಂದರೆ ನಾವು ಪ್ರಿಂಟೌಟ್ ತೊಗೊಂಬಂದು ಕೂಡ ಮಾಡ್ಬೋದು. ಮತ್ತು ಅದನ್ನು ನಾವು ಇದೇನು ಬರುತ್ತಲ್ಲ, ಒಂದು ಮಿಷಿನ್ ಬರುತ್ತೆ ನಮ್ಗೆ ಅದು ಹೋಲ್ ಮಾಡೋದು ಮಿಷಿನು, ಅದರಿಂದ ಕೂಡ ನಾವು ಡ್ರಾಯಿಂಗನ್ನು ಮಾಡ್ಬೋದು. ಆದರೆ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇರೋದು ಬೇಸಿಕ್ಕು. ಅಂದರೆ ನಾವು ಯಾವುದು ನಮಗೆ ಫೆಸಿಲಿಟಿ ಇಲ್ಲ ಅನ್ನೋಂಥವ್ರು ಬೇಸಿಕ್ಕಾಗಿ ಕೈಯಲ್ಲಿ ಯಾವ ರೀತಿ ಡ್ರಾಯಿಂಗನ್ನು ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋನ ನೋಡಿ ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಡ್ರಾಯಿಂಗ್ ಮಾಡಿಕೊಂಡು ನೀವು ಕೂಡ ವರ್ಕನ್ನು ಮಾಡಿ, ಓಕೆನಾ? ಬನ್ನಿ, ಈ ವಿಡಿಯೋದಲ್ಲಿ ಯಾವ ರೀತಿ ಡ್ರಾಯಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಈ ಕಡೆ ಬನ್ನಿ ಈಗ. ನಮ್ಮ ಸ್ಟೂಡೆಂಟು ಈ ಡಿಸೈನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅವ್ರು ಆರಿ ವರ್ಕನ್ನು ಕಲ್ತಿದ್ದಾರೆ, ಕಲಿತಾ ಇದ್ದಾರೆ. ಈ ಡಿಸೈನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಈ ಡಿಸೈನನ್ನು ಯಾವ ರೀತಿ ಡ್ರಾಯಿಂಗ್ ಮಾಡ್ಕೋಬೇಕು ಅಂತ ಅವ್ರಿಗೂ ಹೇಳ್ಕೊಡ್ತಾ ಇದ್ದೆ. ಅದ್ರ ಜೊತೆಗೆ ನಿಮಗೂ ಸಹ ಒಂದು ವೀಡಿಯೋ ಮಾಡೋಣ. ನೀವು ಸಹ ಕೆಲವರು ಆರಿ ವರ್ಕಿಗೋಸ್ಕರ ವೆಯ್ಟ್ ಮಾಡ್ತಿದ್ರಲ್ವ, ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟಿನ ವೀಡಿಯೋಸು ಬೇಸಿಕ್ಕಿಂದನೇ ಹಾಕ್ತೀನಿ. ಅದ್ರ ಜೊತೆಗೆ ಯಾರಾದರೂ ಆರಿ ವರ್ಕ್ ಕಲ್ತಿರೋರು ಯಾವ ರೀತಿ ನಾವು ಡ್ರಾಯಿಂಗ್ ಮಾಡ್ಕೋಬೇಕು ಅನ್ನೋದಿರುತ್ತಲ್ಲ, ಅಂಥವ್ರು ಈ ವಿಡಿಯೋವನ್ನು ನೋಡಿ ಪ್ರಾಕ್ಟೀಸ್ ಮಾಡಿ. ನಾನು ಮೆಷರ್ಮೆಂಟ್ ಎಲ್ಲ ಅವ್ರ ಕಡೆಯಿಂದನೇ ಕೇಳ್ತೀನಿ. ಅವ್ರು ಯಾವ್ಯಾವ ರೀತಿ ಮೆಷರ್ಮೆಂಟ್ ಹೇಳ್ತಾರೋ ಅದ್ರ ಪ್ರಕಾರ ಮೆಷರ್ಮೆಂಟನ್ನು ಮಾಡಿಕೊಂಡು ಡ್ರಾಯಿಂಗನ್ನು ಮಾಡ್ತೀನಿ. ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡಿ. ಬ್ಯಾಕ್ ಡಿಸೈನ್ ನಮ್ಗೆ ಈ ರೀತಿ ಬರುತ್ತೆ. ಮೊದಲು ನಾವು ಏನಿವಾಗ ಟ್ರೇಸಿಂಗ್ ಶೀಟನ್ನು ತೊಗೋಬೇಕು. ಟ್ರೇಸಿಂಗ್ ಶೀಟ್ ನಿಮಗೆ ಶಾಪಲ್ಲಿ ಸಿಗುತ್ತೆ, A4 size ಶೀಟಲ್ಲಿ ಸಿಗುತ್ತೆ, ಮತ್ತು ದೊಡ್ಡ ಶೀಟ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೊಳ್ಳಿ, ಓಕೆನಾ? ಇವಾಗ ನಾವು ನೆಕ್ ಓಪನ್ ಎಷ್ಟು ಇಟ್ಕೊಳ್ಳೋಣ ಅಂತ ಕೇಳೋಣ. ನೆಕ್ ಓಪನ್ ಎಷ್ಟಿರ್ಲಪ್ಪ?
2.
ಹಾಂ, ನೆಕ್ ಓಪನ್ನು 2 ಇಂಚ್ ಇರಲಿ. ಬ್ಯಾಕು ಇವಾಗ ನಾವು ಡ್ರಾಯಿಂಗ್ ಹಾಕ್ತಾ ಇರೋದು ಬ್ಯಾಕಿಗೆ. ಬ್ಯಾಕ್ ಡೀಪು ಎಷ್ಟಿರಲಿ?
10.
ಬ್ಯಾಕ್ ಡೀಪು 10 ಇಂಚಿದೆ. 10 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಅದಾದಮೇಲೆ ಬ್ರಾಡ್ ಎಷ್ಟಿರಲಪ್ಪ?
3 ಇರಲಿ.
ಹಾಂ, ಕೆಳಗಡೆ ಬ್ರಾಡ್ ಏನು ಕೊಡ್ತೀವಲ್ವ ಅಲ್ಲಿ 3 ಇರಲಿ, ಓಕೆನಾ? ಈ 3 ಡಾಟ್ಗಳನ್ನು ಸಹ ನಾವು ಜಾಯಿನ್ ಮಾಡ್ಕೊಳ್ಳೋಣ.
ಇದನ್ನ ನಿಮಗೆ ತೋರಿಸ್ತಾ ಇರೋದು ಕೈಯಲ್ಲಿ ಯಾವ ರೀತಿ ಡ್ರಾಯಿಂಗ್ ಮಾಡ್ಕೋಬೇಕು ಈಸಿಯಾಗಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ನೋಡಿ, ಇವಾಗ ನೆಕ್ ಓಪನ್ 2 ಇದೆ, ಡೀಪು 10 ಇದೆ, ಬ್ರಾಡು 3 ಇಂಚ್ ಇಟ್ಕೊಂಡು ಇಲ್ಲಿ ಒಂದು ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾವು ರೌಂಡ್ ಶೇಪನ್ನು ಕೊಟ್ಕೋಬೇಕು. ಕೆಲವೊಬ್ಬರಿಗೆ ನಮಗೆ ಕೈಯಲ್ಲಿ ರೌಂಡ್ ಶೇಪ್ ಕೊಡೋಕೆ ಬರೋಕ್ಕಾಗಲ್ಲ ಅನ್ನೋರು ಏನು ಮಾಡಿ, ಈ ರೀತಿ ಫ್ರೆಂಚ್ ಕರ್ವ್ ಸಿಗುತ್ತೆ. ಇದು ನಾವು ಫ್ರೆಂಚ್ ಕರ್ವ್ ಅಂತ ಕರಿತೀವಿ. ಈ ಫ್ರೆಂಚ್ ಕರ್ವನ್ನು ಯೂಸ್ ಮಾಡಿ ನಿಮಗೆ ಯಾವ ರೀತಿ ರೌಂಡ್ ಶೇಪ್ ಬೇಕಿರುತ್ತಲ್ಲ ಆ ರೀತಿ ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಇಲ್ಲಿ ತುಂಬ ಈಸಿಯಾಗಿ ರೌಂಡ್ ಶೇಪ್ ಅನ್ನೋದು ರೆಡಿ ಆಯಿತು. ನಾವು ಈ ಟ್ರೇಸಿಂಗನ್ನು ಬೇರೆ ಬೇರೆ ಮೆಥಡಲ್ಲೂ ಮಾಡ್ತಾಯಿದ್ದೀವಿ. ಆದರೆ ಬೇಸಿಕ್ಕಾಗಿ ನಾವು ನಮ್ಮ ಸ್ಟೂಡೆಂಟ್ಗಳಿಗೆ ಸ್ಟಾರ್ಟಿಂಗ್ ಹೇಳ್ಕೊಡೋದು ಈ ಮೆಥಡು. ನಿಮಗೂ ಕೂಡ ಇದು ಬೇಸಿಕ್ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಬೇರೆ ಬೇರೆ ಮೆಥಡನ್ನು ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ? ಆನ್ ಮಾಡಿದ್ದೀನಿ ನೋಡಿ, ಇಲ್ಲಿ ರೌಂಡ್ ಶೇಪ್ ಇದೆ, ಕಾಣಿಸ್ತಾ ಇದೆಯಲ್ಲ, ರೌಂಡ್ ಶೇಪನ್ನು ಹಾಕಿದ್ದೀವಿ. ಅದಾದಮೇಲೆ ಇಲ್ಲಿ ನೆಕ್ ಲೈನ್, ಈ ಪೋರ್ಷನ್ ಏನು ಬರುತ್ತಲ್ಲ ಇದನ್ನು ನಾವು ನೆಕ್ ಲೈನ್ ಅಂತ ಕರಿತೀವಿ. ಆ ನೆಕ್ ಲೈನನ್ನು ಹಾಕೋದಕ್ಕೆ ನಾನು ಇಲ್ಲಿ 1/4 ಇಂಚು ಗ್ಯಾಪನ್ನು ಬಿಡ್ತೀನಿ. ಇಲ್ಲಿ ಸ್ವಲ್ಪ ಇದೆ, ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋ ಪ್ಲ್ಯಾನಲ್ಲಿದ್ದೀವಿ. ಅದಕ್ಕೋಸ್ಕರ 1/4 ಇಂಚಲ್ಲಿ ಈ ರೀತಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ 1/4 ಇಂಚು ಏನು ಮಾಡಿ ಅಂದರೆ ಈ ರೀತಿ ಇಟ್ಕೊಂಡು ಬೇಕಾದ್ರೂ ಹಾಕ್ಕೊಳ್ಳಿ. ಆದರೆ ನಾನು ಈ ಥರ ನೋಡಿ ನನಗೆ ಗೊತ್ತಾಗುತ್ತಲ್ಲ, ಅದೇ ಕಣ್ಣಲ್ಲಿ ನೋಡಿದ ತಕ್ಷಣ ಒಂದೇ ಅಳತೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಕೈಯಲ್ಲೇ ಫ್ರೀ ಹ್ಯಾಂಡಲ್ಲೇ ನಾನು ಲೈನನ್ನು ಹಾಕ್ಕೊತಾ ಇದ್ದೀನಿ. ಇದು ಲೈನು ಹಾಕ್ಕೊಂಡಾಯಿತು. ಓಕೆನಾ? ಇದಾದಮೇಲೆ ಇಲ್ಲಿ ಈಗ ಇಲ್ಲಿ ಡ್ರಾಯಿಂಗ್ ಏನಿದೆಯಲ್ಲ ಈ ಡ್ರಾಯಿಂಗನ್ನು ನಾವು ಸ್ಟಾರ್ಟ್ ಮಾಡೋಣ. ಈ ಕಡೆ ಒಂದು, ಈ ಕಡೆ ಒಂದು ಫ್ಲವರ್ ಇದೆ, ಮತ್ತು ಮಧ್ಯದಲ್ಲಿ ಒಂದು ಫ್ಲವರ್ ಇದೆ. ಓಕೆನಾ? ಈ ಫ್ಲವರನ್ನು ಹಾಕೋಣ. ಮೊದಲು ನೋಡಿ, ಇಲ್ಲೊಂದು ಫ್ಲವರ್, ಇಲ್ಲೊಂದು ಫ್ಲವರ್, ಇಲ್ಲೊಂದು ಫ್ಲವರ್, 3 ಫ್ಲವರ್ ಇದೆ. ಇದರಲ್ಲಿ ನಾನು ಮೊದಲು ಒಂದು ಫ್ಲವರನ್ನು ಹಾಕ್ತೀನಿ. ನಿಮಗೆ ಡ್ರಾಯಿಂಗ್ ಚಿಕ್ಕದು ಬೇಕಾ ಚಿಕ್ಕದು ಹಾಕ್ಕೋಬೋದು, ದೊಡ್ಡದು ಬೇಕಾ ದೊಡ್ಡದು ಹಾಕ್ಕೋಬೋದು. ಓಕೆನಾ?
ಓಕೆ.
ಓಕೆ. ಅದಾದಮೇಲೆ ಇಲ್ಲಿ ಮಧ್ಯದಲ್ಲಿ ಒಂದು ಫ್ಲವರ್ ಇದೆ, ಆ ಫ್ಲವರನ್ನು ನಾವು ಹಾಫ್ ಅಷ್ಟೇ ಹಾಕ್ಕೋಬೇಕು, ಪೂರ್ತಿ ಹಾಕ್ಕೋಬೇಡಿ.
Okay okay okay.
ಓಕೆನಾ? Half ಫ್ಲವರನ್ನು ಹಾಕ್ತಾಯಿದ್ದೀನಿ. ಓಕೆನಾ? ಇಷ್ಟ ಆಯಿತು. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಡಿಸೈನ್ ಇದೆ ನೋಡಿ. ಇಲ್ಲಿ ನಮಗೆ ಶೀಟು ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿಗೆ ಒಂದು ಚಿಕ್ಕ ಶೀಟನ್ನು ಜಾಯಿನ್ ಮಾಡ್ಕೊತೀನಿ. ಅದನ್ನು ಯಾವ ರೀತಿ ಜಾಯಿನ್ ಮಾಡ್ಕೊಳ್ಳೋದು ಅಂತಲೂ ಸಹ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ನೋಡ್ತಾ ಇರ್ಬೋದು, ಈ ಡ್ರಾಯಿಂಗ್ ಮಾಡೋದಕ್ಕೆ ನಮಗೆ ಗ್ಯಾಪ್ ಉಳಿದಿಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ಸ್ವಲ್ಪ ಇನ್ನೊಂದು ಶೀಟನ್ನು ಕಟ್ ಮಾಡ್ಕೊತೀನಿ. ಇನ್ನೊಂದು ಶೀಟನ್ನು ಕಟ್ ಮಾಡಿಕೊಂಡು, ನೀವು ಇನ್ನೂ ದೊಡ್ಡ ಶೀಟ್ ಬೇಕಾದ್ರೂ ಸಿಗುತ್ತೆ, ಅದನ್ನು ತೊಗೊಂಡ್ರೆ ಯಾವುದೇ ರೀತಿ ಜಾಯಿನ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ಇಲ್ಲಾನು ಚಿಕ್ಕ ಶೀಟನ್ನು ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಜಾಯಿನ್ ಮಾಡ್ತಾಯಿದ್ದೀನಿ. ಓಕೆನಾ? ನಿಮ್ಗೆ ಎಷ್ಟು ಲೆಂತ್ ಬೇಕಿರುತ್ತಲ್ಲ ಅಷ್ಟು ಲೆಂತನ್ನು ನೋಡಿ ಇಲ್ಲಿ ಸ್ವಲ್ಪ ಗಮ್ ಹಾಕಿ, ಸ್ವಲ್ಪ ಸ್ವಲ್ಪ ಗಮ್ ಹಾಕ್ಬಿಟ್ಟು, ಜಾಸ್ತಿ ಗಮ್ ಹಾಕಬೇಡಿ, ಬೇಗ ಡ್ರೈ ಆಗಲ್ಲ. ಈ ಶೀಟ್ ಏನಿದೆ ಅಲ್ವಾ, ಈ ಶೀಟನ್ನು ಆ ಗಮ್ ಮೇಲೆ ಅಂಟಿಸೋಣ. ನೋಡಿ, ನಮಗೀಗ ಲೆಂತ್ ಎಷ್ಟು ಬೇಕು ಅಷ್ಟು ಲೆಂತು ಸಿಕ್ಕೋಯ್ತು. ಓಕೆನಾ? ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಈ ಫ್ಲವರ್ ಇದೇನಿದೆಯಲ್ಲ ಈ ಥರ ಎಲ್ಲ ಡ್ರಾಯಿಂಗ್ ನೋಡಿ ಬೀಡ್ಸ್ ಎಲ್ಲ ಇದೆ, ಆ ಬೀಡ್ಸ್ದೆಲ್ಲ ಡ್ರಾಯಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬೀಡ್ಸು ಈ ಥರ ಬಂದಿದೆ. ಅದಾದಮೇಲೆ ಸೆಕೆಂಡ್ ಬೀಡ್ಸು ಅದಕ್ಕಿಂತ ಸ್ವಲ್ಪ ಉದ್ದ ಬಂದಿದೆ. ಥರ್ಡ್ ಬೀಡ್ಸು ಅದಕ್ಕಿಂತ ಇನ್ನೊಂದು ಸ್ವಲ್ಪ ಉದ್ದ ಬಂದಿದೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕರ್ವಲ್ಲಿ ಒಂದು ಪರ್ಲ್ ಬೀಡ್ಸ್ದು ವರ್ಕ್ ಬಂದಿದೆ. ಅದನ್ನು ನಾವು ಈ ರೀತಿ ಹಾಕ್ಕೊತೀವಿ. ಇಲ್ಲಿ ಜಸ್ಟ್ ಒಂದು ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಆ ಮಾರ್ಕಲ್ಲಿ ನಾವು ಪರ್ಲನ್ನು ಅಟ್ಯಾಚ್ ಮಾಡ್ತಾ ಹೋಗ್ಬೋದು, ವರ್ಕ್ ಮಾಡೋವಾಗ ಮಾಡ್ಕೊತಾ ಹೋಗ್ಬೋದು. ಇಷ್ಟ ಆಯ್ತಲ್ಲ? ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಲೀಫ್ ಕೊಟ್ಟಿದ್ದಾರೆ. ಲೀಫ್ಗೂ ಅಷ್ಟೇ ನಾವು ಫಸ್ಟು ಜಾಗ ಎಷ್ಟಿದೆ ನೋಡ್ಕೋಬೇಕು, ಮತ್ತು ನಮ್ಮದು ಡ್ರಾಯಿಂಗು ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಅಂತ ನೋಡಿಕೊಂಡು ನಾನು ಈ ಲೀಫು ಸ್ವಲ್ಪ ಚಿಕ್ಕದಾಗೇ ಹಾಕ್ತಾಯಿದ್ದೀನಿ. ನಿಮಗೆ ನಿಮ್ಮ ಡ್ರಾಯಿಂಗಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಲ್ವಾ, ಅದ್ರ ಪ್ರಕಾರ ನೋಡಿ ನೀವು ಲೀಫನ್ನು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಇದನ್ನು ಸ್ವಲ್ಪ ಕ್ರಾಸಾಗಿ ತೊಗೊತೀನಿ ನಾನು. ಇಲ್ಲಿ ಮೇಲಕ್ಕೆ ಬರಲಿ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಕ್ರಾಸಾಗಿ ತೊಗೊಂಡು ಫ್ರೀ ಹ್ಯಾಂಡಲ್ಲೇ ಡ್ರಾಯಿಂಗ್ ಮಾಡೋದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಆವಾಗ ನಮಗೆ ಕಸ್ಟಮರ್ ಯಾವುದೇ ಡಿಸೈನ್ ಕೇಳಿದ್ರು ಸಹ ನಾವು ಅವ್ರಿಗೆ ಈಸಿಯಾಗಿ ಡ್ರಾಯಿಂಗನ್ನು ಮಾಡಿ ಕೊಡ್ಬೋದು. ಮತ್ತು ಇಲ್ಲಿ ಒಂದು ಫ್ಲವರ್ ಇದೆ, ಇಲ್ಲಿ ಮತ್ತು 3 ಫ್ಲವರ್ ಇರೋದ್ರಿಂದ ನಾನು 3 ಫ್ಲವರನ್ನು ಹಾಕ್ಕೊತೀನಿ. ಓಕೆ, ಇದಾದಮೇಲೆ ನೋಡ್ತಾ ಇರ್ಬೋದು ನೀವು ಈ ಫ್ಲವರಿಂದ ಒಂದು ಲೀಫ್ ಇದೆ, ಮಧ್ಯದಲ್ಲಿ ಒಂದು ಲೀಫ್ ಇದೆ, ಈ ಫ್ಲವರಿಂದ ಒಂದು ಲೀಫ್ ಇದೆ. ಒಂದು ಲೀಫನ್ನು ಚಿಕ್ಕದಾಗಿ ಮಾಡ್ಕೊಳ್ಳೋಣ. ನೆಕ್ಸ್ಟು ಲೀಫು ಅದಕ್ಕಿಂತ ಸ್ವಲ್ಪ ಉದ್ದ ಬರಲಿ. ಇಲ್ಲಿ ಏನು ಲೀಫ್ ಬರುತ್ತಲ್ಲ ಈ ಲೀಫು ಸ್ವಲ್ಪ ಬೆಂಡಾಗಿ ಈ ಥರ ಬರಲಿ, ಓಕೆನಾ? ಇದಾದಮೇಲೆ ಇಲ್ಲಿ ಮಧ್ಯೆ ಮಧ್ಯೆ ಖಾಲಿ ಜಾಗದಲ್ಲಿ ನಮಗಿಲ್ಲಿ ಬುಟ್ಟ ಇದೆ, ಅದಕ್ಕೆ ನಾನು ಜಸ್ಟ್ ಈ ಥರ ಒಂದೊಂದು ಡಾಟನ್ನು ಇಟ್ಕೊತೀನಿ. ಅದಾದಮೇಲೆ ನಾವು ವರ್ಕ್ ಮಾಡೋವಾಗ ಇಲ್ಲಿ ಬುಟ್ಟವನ್ನು ಸೇರಿಸ್ಕೊತ ಡಿಸೈನನ್ನು ಹೈಲೈಟ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪರ್ಲಲ್ಲಿ ಮಾಡಿರೋ ಅಂಥದ್ದು ಒಂದು ಇದಿದೆ, ಲೀಫ್ ಥರನೇ ಬಟ್ ಪರ್ಲಲ್ಲಿ ಮಾಡಿದ್ದೀವಿ. ಅದನ್ನು ನಾವು ಈ ರೀತಿ ಶೇಪನ್ನು ಹಾಕ್ಕೊತೀವಿ, ಓಕೆನಾ? ನೋಡಿ, ಈ ರೀತಿ ರೆಡಿ ಆಯಿತು. ನೆಕ್ಸ್ಟ್ ಅದಾದಮೇಲೆ ಇದೇ ರೀತಿ ಡಿಸೈನ್ಸು ಕಂಟಿನ್ಯೂಸ್ ಆಗಿದೆ. ನೆಕ್ಸ್ಟು ಅಷ್ಟೇ 3 ಫ್ಲವರ್ ಬರಬೇಕು ನಮಗೆ. ಇಲ್ಲೂ ಅಷ್ಟೇ ಗ್ಯಾಪ್ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಗ್ಯಾಪನ್ನು ಬಿಟ್ಕೊಂಡು ವರ್ಕನ್ನು ಮಾಡ್ಕೊತಾ ಹೋಗಬೇಕು. ಒಂದು ಲೀಫನ್ನು ನಾನು ಸ್ವಲ್ಪ ಲೆಂತ್ ಕಡಿಮೆ ಹಾಕ್ಕೊತೀನಿ. ನಿಮಗೆ ಲೀಫು ಉದ್ದ ಎಷ್ಟು ಬೇಕು, ಚಿಕ್ಕದು ಬೇಕಾ ನೋಡಿಕೊಂಡು ಡ್ರಾಯಿಂಗ್ ಮಾಡ್ಕೊಳ್ಳಿ. ಇನ್ನೊಂದು ಲೀಫು ಸ್ವಲ್ಪ ಬೆಂಡ್ ಮಾಡ್ಕೊತೀನಿ, ಉದ್ದ ಹಾಕ್ಕೊತೀನಿ. ಇನ್ನೊಂದು ಲೀಫು ಸ್ವಲ್ಪ ಸೈಡಲ್ಲಿ ಹಾಕ್ಕೊತೀನಿ, ಓಕೆನಾ? ಅದಾದಮೇಲೆ ಇಲ್ಲಿ ಸೇಮ್ ಪರ್ಲ್ ಏನು ಬರುತ್ತಲ್ಲ ಆ ಪರ್ಲದು ಈ ರೀತಿ ಹಾಕ್ತೀನಿ ಡ್ರಾಯಿಂಗ್, ಓಕೆನಾ? ಮಿಕ್ಕಿರೋದು ಇಲ್ಲಿ ಜಾಗ ಏನಿದೆಯಲ್ಲ ಇಲ್ಲಿ ಮತ್ತೆ ಬುಟ್ಟವನ್ನು ಹಾಕಿ ಡಿಸೈನನ್ನು ಹೈಲೈಟ್ ಮಾಡ್ತೀನಿ. ಈಗ ಇಲ್ಲಿ ಏನು ಹಾಕಿದ್ದೀನಲ್ವ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನಾನು, ಪೂರ್ತಿ ಡಿಸೈನನ್ನು ಕಂಟಿನ್ಯೂ ಮಾಡ್ತೀನಿ. ಕೈಯಲ್ಲಿ ಕೆಲವರು ಯೋಚನೆ ಮಾಡ್ಬೋದು, ಅಯ್ಯೋ ಇವರಿಗೇನೋ ಡ್ರಾಯಿಂಗ್ ಬರ್ಬೋದು ಆದರೆ ನಮಗೆ ಡ್ರಾಯಿಂಗ್ ಬರಲ್ಲ ಅಂತ. ಈ ಡಿಸೈನ್ಗಳು ತುಂಬ ಸಿಂಪಲ್ ಡಿಸೈನ್ಸ್ಗಳಾಗಿರುತ್ತೆ. ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ಕೂತ್ಕೊಂಡು ನೀವು ಮನೆಯಲ್ಲೇ ಮಾಡ್ಕೋಬೋದು. ಇಲ್ಲಿ ಮತ್ತೆ ಲೀಫು, ಮತ್ತೆ ಒಂದು ಲೀಫು ಬೆಂಡಾಗಿ, ಇನ್ನೊಂದು ಲೀಫು ಸೈಡಿಗೆ, ಮತ್ತು ಇಲ್ಲಿ ಪರ್ಲ್ ಹಾಕೋದಿಕ್ಕೆ. ನೋಡಿ ಎಷ್ಟು ಈಸಿಯಾಗಿ ಫ್ರೀ ಹ್ಯಾಂಡಲ್ಲೇ ಡ್ರಾಯಿಂಗನ್ನು ಮಾಡ್ಕೊತಾ ಇದ್ದೀವಿ. ಇಲ್ಲಿ ಬುಟ್ಟ ಬರುತ್ತೆ. ಓಕೆ, ಇಷ್ಟ ಆಯ್ತಲ್ವ? ಮತ್ತೆ 3 ಫ್ಲವರ್ ಬರಬೇಕು ನಮಗಿಲ್ಲಿ. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಷ್ಟೇ ನೀವು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿಯಾಗಿ ಹಾಕ್ಕೋಬೋದು ನಾವು. ಇಲ್ಲಿ ಪರ್ಲ್ ಬರುತ್ತೆ.
ಇದು ಬುಟ್ಟ ಬರುತ್ತೆ. ಮತ್ತು ಇನ್ನೊಂದು ಸಲ ಹಾಕ್ಕೊಳ್ಳೋಣ. 1 2 3, 3 ಫ್ಲವರ್ ಬರುತ್ತೆ. ಇದು ವರ್ಕ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ, ನಮ್ಮ ಸ್ಟೂಡೆಂಟ್ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಅವರಂತೂ ಮಾಡೋದಕ್ಕೆ ಫುಲ್ಲು ರೆಡಿಯಾಗಿದ್ದಾರೆ. ಡ್ರಾಯಿಂಗ್ ರೆಡಿ ಆದ ತಕ್ಷಣ ವರ್ಕನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ನಮಗೇನಾದರೂ ಹೊಸ್ದಾಗಿ ಮಾಡುವಾಗ ಅಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಹೊಸ್ದಾಗಿ ಮಾಡ್ತಾಯಿದ್ದೀವಲ್ವ, ಯಾವಾಗ ಮಾಡ್ತೀವಿ, ಯಾವಾಗ ಫಿನಿಶ್ ಮಾಡ್ತೀವಿ ಅನ್ನೋ ಎಕ್ಸೈಟ್ಮೆಂಟ್ ನಮಗೆ ಖಂಡಿತ ಇದ್ದೇ ಇರುತ್ತೆ. ಅದರಲ್ಲೂ ವರ್ಕ್ ಕಲರ್ಫುಲ್ಲಾಗಿ ವರ್ಕ್ ಮಾಡೋದಲ್ವಾ, ನಮ್ಮ ಬ್ಲೌಸ್ ಆದರೂ ಮಾಡ್ಕೊಳ್ಳೋಣ, ಕಸ್ಟಮರ್ ಬ್ಲೌಸ್ ನಮ್ಮ ಬ್ಲೌಸ್ ಮಾಡ್ಕೊಂಡ್ರಂತೂ ತುಂಬ ಖುಷಿಯಾಗ್ಬಿಡುತ್ತೆ. ನಮ್ಮ ಬ್ಲೌಸ್ ನಾವೇ ವರ್ಕ್ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರ ತುಂಬ ಖುಷಿಯಾಗಿ ಮಾಡ್ತೀವಿ. ನೋಡಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಉಳಿದಿದೆ. ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಏನು ಪರ್ಲದ ಹಾಕಿದ್ವಲ್ಲ ಆ ಪರ್ಲನ್ನ ಈ ರೀತಿ ಹಾಕ್ಕೊಂಡು ಬರ್ತೀನಿ. ಇಲ್ಲಿ ನಮ್ಮದು ಡ್ರಾಯಿಂಗು ಕಂಪ್ಲೀಟ್ ಆಯಿತು. ಇವಾಗ ಯಾರಿಗಾದ್ರೂ ಏನಾದರೂ ಡೌಟ್ ಬಂತಾ?
ಇಲ್ಲ ಮೇಡಮ್.
ಡೌಟ್ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಡೌಟ್ ಬರಲಿಲ್ವಾ?
ಇಲ್ಲ ಮ್ಯಾಮ್.
ನಾವು ಆ ಫಸ್ಟೇ ಮಾಡ್ಕೊಂಡ್ವಲ್ಲ ಡ್ರಾಯಿಂಗು.
ಇನ್ನೊಂದು ಸೀಟ್ ಇಟ್ಟು.
ನೋಡಿ, ಇವ್ರಿಗೆ ಟೆಕ್ನಿಕ್ ಗೊತ್ತು. ನಾವು ಇಲ್ಲಿ ಆ ಫಸ್ಟೇ ನೋಡ್ತಾ ಇರ್ಬೋದು, ನಾವು ಆ ಫಸ್ಟೇ ಡ್ರಾಯಿಂಗ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾವೀಗ ಟ್ರೇಸ್ ಮಾಡ್ಕೊಳ್ಳುವಾಗ ಡಬಲ್ ಸೈಡು ಟ್ರೇಸಿಂಗ್ ಶೀಟನ್ನು ಇಟ್ಟು ಮಾಡ್ಕೋಬೇಕು.
ಹ್ಞೂ.
ಅದನ್ನು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ತೋರಿಸ್ತೀನಿ. ಫಸ್ಟು ಈಗ ಅವ್ರಿಗೆ ಡ್ರಾಯಿಂಗ್ ಓಕೆನಾ ಕೇಳಿಬಿಡೋಣ. ಓಕೆನಪ್ಪ ಡ್ರಾಯಿಂಗು?
ಓಕೆ ಮೇಡಮ್. Okay madam.
ಏನಾದ್ರು ಚೇಂಜಸ್ ಮಾಡೋದಿದ್ರೆ ಮಾಡೋಣ. ಏನಾದ್ರು ಚೇಂಜಸ್ ಬೇಕಾ?
ಏನು ಬೇಡ ಮೇಡಮ್, ಚೆನ್ನಾಗಿದೆ.
ಬೇಡವಾ?
ಹ್ಞೂ.
ಓಕೆನಾ?
ಹ್ಞೂ.
ಇದು ಅವ್ರು ವರ್ಕ್ ಮಾಡಿ ಆದಮೇಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ಇವಾಗ ಇದನ್ನು ಟ್ರೇಸ್ ಮಾಡಿಬಿಡೋಣ, ಓಕೆನಾ? ಮಾಡಿ ಇಟ್ಕೊಂಡ್ವಿ. ಈಗ ಅದನ್ನು ಬಟ್ಟೆಗೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ ಒಂದು ಸೈಡು ಬ್ಯಾಕು ಮತ್ತು ಫ್ರಂಟು ಬರಬೇಕು. ಇದು ಸ್ಕ್ವಯರ್ ಇದೆ, ಅಂದರೆ ಬ್ಲೌಸ್ ಪೀಸ್ ನಾವು ಕಟ್ ಮಾಡಿಸ್ಕೊಂಬಂದಿದ್ದೀವಿ, ಅದಕ್ಕೋಸ್ಕರ ಇದು ಸ್ಕ್ವಯರ್ ಇದೆ. ನಿಮ್ಮದು ಸ್ಯಾರಿ ಬ್ಲೌಸ್ ಪೀಸ್ ಬಂದರೆ ಎರಡು ಸೈಡ್ ಬಾರ್ಡ್ರ್ ಇರುತ್ತೆ, ಬ್ಯಾಕು ಫ್ರಂಟು ಸ್ಲೀವ್ಸ್ ಇದೇ ಥರ ಬರಬೇಕು. ಇದು ಕಟ್ ಪೀಸ್ ಆಗಿರೋದ್ರಿಂದ, ಅಂದರೆ ಪೀಸ್ ತಾನಲ್ಲಿ ತಂದಿರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಒಂದು ಸೈಡ್ ಬ್ಯಾಕು ಒಂದು ಸೈಡ್ ಫ್ರಂಟನ್ನು ಮಾಡಿ ಅದಾದಮೇಲೆ ನಾವು ಸ್ಲೀವ್ಸನ್ನು ಮಾಡ್ಕೊತೀವಿ. ಈಗ ನಾನು ಅವ್ರ ಚೆಸ್ಟ್ ಮೆಜರ್ಮೆಂಟ್ ಏನಿದೆ ಅಲ್ವಾ, ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಟ್ರೇಸಿಂಗ್ ಮಾಡೋಣ, ಓಕೆನಾ?
ಹ್ಞೂ.
ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ?
8.
8 ಇದೆ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟು. ಆದರೆ ನಾನು ಬಟ್ಟೆಯನ್ನು ಸ್ವಲ್ಪ ಜಾಸ್ತಿನೇ ಬಿಡ್ತೀನಿ. ಜಾಸ್ತಿ ಎಷ್ಟು ಬಿಡ್ತೀನಿ, ನಮಗೆ ಎಕ್ಸ್ಟ್ರಾ 2 10 ಇಂಚು ಬೇಕಾಗಿರುತ್ತೆ ನಮಗೆ.
8.5.
ಆದರೆ ನಾವು ಬೇರೆ ನೀವಾದರೂ ಹೊಲಿರಿ ಅಥವಾ ಬೇರೆಯವ್ರ ಹತ್ರ ಸ್ಟಿಚಿಂಗಿಗೆ ಕೊಡೋದಾದರೆ ಏನು ಮಾಡಿ ಅಂದರೆ ಬಟ್ಟೆಯನ್ನು ಸ್ವಲ್ಪ ಜಾಸ್ತಿ ಬಿಟ್ಬಿಟ್ಟೇನೆ ನೀವು ವರ್ಕನ್ನು ಮಾಡ್ಕೋಬೇಕು.
ಜಾಸ್ತಿ.
ಓಕೆನಾ? ನಾನಿಲ್ಲಿ ಒಂದು 4 ಇಂಚು, ಅಂದರೆ ನಮ್ಮ ಚೆಸ್ಟ್ ಮೆಜರ್ಮೆಂಟಿಗಿಂತ 4 ಇಂಚು ಎಕ್ಸ್ಟ್ರಾವನ್ನು ಬಿಟ್ಟು ಅದಾದಮೇಲೆ ನಾನಿಲ್ಲಿ ವರ್ಕನ್ನು ಮಾಡಲಿಕ್ಕೆ ಟ್ರೇಸಿಂಗನ್ನು ಮಾಡ್ತಾಯಿದ್ದೀನಿ. ಡ್ರಾಯಿಂಗ್ ರೆಡಿಯಾಗಿದೆ. ಅದಾದಮೇಲೆ ನೆಕ್ಸ್ಟು ನಾವು ಟ್ರೇಸಿಂಗನ್ನು ಮಾಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಬಟ್ಟೆಯನ್ನು ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಆದಮೇಲೆ ಡ್ರಾಯಿಂಗ್ ಮಾಡಿರೋದು ಕೂಡ ಇಲ್ಲೇ ಇದೆ. ನಮ್ಗೆ ಇವಾಗ ಮೇಯ್ನ್ ಬೇಕಿರೋದು ವೈಟ್ ಕಲರ್ ಕಾರ್ಬನ್ ಶೀಟು ಬೇಕಾಗುತ್ತೆ. ಬ್ಲೂ ಮತ್ತು ಬ್ಲ್ಯಾಕ್ ಕಲರ್ ಯಾರೂ ತೊಗೋಬೇಡಿ, ವೈಟು ಅಥವಾ ಯೆಲ್ಲೋ ಕಲರ್ ಏನಿದೆ ಅಲ್ಲ ಇದು ತೊಗೊಳ್ಳಿ. ಆದರೆ ಸಾಧ್ಯ ಆದಷ್ಟು ನಿಮ್ಗೆ ವೈಟ್ ಕಲರ್ ಸಿಗ್ತಿದೆ ಅಂದರೆ ವೈಟ್ ಕಲರನ್ನೇ ತೊಗೊಳ್ಳಿ, ಸಿಕ್ಕಿಲ್ಲ ಅಂದರೆ ಮಾತ್ರ ಯೆಲ್ಲೋ ಕಲರ್ ತೊಗೊಳ್ಳಿ. ನಾನಿಲ್ಲಿ ವೈಟ್ ಕಲರ್ ಕಾರ್ಬನ್ ಶೀಟನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ನಾನು ಡ್ರಾಯಿಂಗ್ ಅರ್ಧ ಮಾಡ್ಕೊಂಡಿದ್ದೀನಿ, ಬಟ್ಟೆಯನ್ನು 2 ಫೋಲ್ಡಿಗೆ ಹಾಕ್ಕೊಂಡಿದ್ದೀನಿ. ಓಕೆನಾ?
ಹ್ಞೂ.
2 ಫೋಲ್ಡಿಗೆ ಹಾಕ್ಕೊಂಡು ಇಲ್ಲಿ ಕೆಳಗಡೆ ಒಂದು ಕಾರ್ಬನ್ ಶೀಟನ್ನು ಇಡ್ತೀನಿ. ಕಾರ್ಬನ್ ಶೀಟ್ ಇಡೋಕ್ಕೆ ಮುಂಚೆ ನಾವು ಬ್ಲೌಸ್ ಲೆಂತನ್ನು ಮಾರ್ಕ್ ಮಾಡ್ಕೋಬೇಕು. ಬ್ಲೌಸ್ ಲೆಂತ್ ಎಷ್ಟು ಬೇಕು ನಿಮಗೆ?
14.
ರೆಡಿ 14 ಬೇಕಲ್ವ ಅವ್ರಿಗೆ?
Yes ma'am.
Stitching margin ಎಲ್ಲ ಸೇರಿಸಿ 15 ಇಂಚನ್ನು ಬಿಟ್ಕೋಬೇಕು ನಾವು.
15.
15 ಇಂಚನ್ನು ಬಿಟ್ಟು ಒಂದು 15 ಇಂಚಿಗೆ ಒಂದು ಲೈನ್ ಹಾಕೋದಿಲ್ಲ, ಅಂದರೆ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನಿಲ್ಲಿ. ಓಕೆನಾ? ಇಲ್ಲಿ ಲೈನ್ ಹಾಕೊಂಡಾದ್ಮೇಲೆ ಕೆಳಗಡೆ ಕಾರ್ಬನ್ ಶೀಟನ್ನು ಇಟ್ಕೊಳ್ಳಿ. ಅದಾದಮೇಲೆ ಮೇಲ್ಗಡೆ ಕೂಡ, ಅಂದರೆ ಎರಡೂ ಸೈಡು ಕೂಡ ನಾವು ಕಾರ್ಬನ್ ಶೀಟನ್ನು ಇಟ್ಕೋಬೇಕು. ಮೇಲ್ಗಡೆನೂ ಸಹ ಕಾರ್ಬನ್ ಶೀಟನ್ನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಡ್ರಾಯಿಂಗ್ ಏನು ಮಾಡಿದ್ದೀನಲ್ವ ಅದು ಇಟ್ಕೊಂಡಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಬಟ್ಟೆ ಡಬಲ್ ಫೋಲ್ಡ್ ಇದೆ, ಕೆಳಗಡೆ ಒಂದು ಕಾರ್ಬನ್ ಶೀಟ್ ಇದೆ, ಮೇಲ್ಗಡೆ ಒಂದು ಕಾರ್ಬನ್ ಶೀಟ್ ಇದೆ. ಅದಾದಮೇಲೆ ನಾವು ಏನು ಡ್ರಾಯಿಂಗ್ ಮಾಡಿದ್ದೀವಲ್ವ ಆ ಡ್ರಾಯಿಂಗ್ ಇದೆ ನಮಗೆ. ಓಕೆನಾ? ಗೊತ್ತಾಯ್ತಲ್ಲ?
ಎಸ್.
ನೀಟಾಗಿ ಟ್ರೇಸಿಂಗ್ ಶೀಟನ್ನು ಹಾಕ್ಕೊಂಡು ಇಲ್ಲಿ ಗ್ಯಾಪ್ ಬರಬಾರ್ದು. ಈ ರೀತಿ ಒಂದು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಜರ್ಗಾಡಬಾರ್ದು ಅನ್ನೋದಕ್ಕೋಸ್ಕರ ಗುಂಡು ಪಿನ್ನನ್ನು ಹಾಕ್ಕೊಳ್ಳೋದು, ಅಥವಾ ಯಾರಾದರೂ ಜೊತೇಲಿದ್ದರೆ ಅವ್ರು ಈ ಥರ ಇಟ್ಕೊಂಡು ನೀವು ಟ್ರೇಸಿಂಗನ್ನು ಮಾಡ್ಬೋದು. ಒಬ್ಬರೇ ಮಾಡ್ತೀರಾ ಅಂದರೆ ಈ ರೀತಿ ಹಾಕ್ಕೊಳ್ಳಿ. ಓಕೆನಾ? ಇಷ್ಟು ದಿನ ನಾನು ಆರಿ ವರ್ಕ್ ವೀಡಿಯೋಸ್ ಹಾಕ್ತಿರ್ಲಿಲ್ಲ. ಇನ್ನು ಮುಂದೆ ಆರಿ ವರ್ಕ್ ವೀಡಿಯೋಸ್ ನಿಮಗೆ ಬೇಕು ಅಥವಾ ಇಷ್ಟ ಆಗ್ತಿದೆ ಅಂದರೆ ಕಮೆಂಟ್ ಮಾಡಿ, ಕಂಟಿನ್ಯೂ ಆಗಿ ಹಾಕ್ತೀನಿ. ಬೇಡ ಅಂತಂದರೆ ಟೈಲರಿಂಗ್ದಷ್ಟೇ ವೀಡಿಯೋಸನ್ನು ಹಾಕ್ತೀನಿ. ಓಕೆನಾ?
ಎಸ್.
ಇವಾಗ ನೋಡಿ, ಇಲ್ಲಿ ಏನಿದೆ ಅಲ್ಲ, ಕೆಳಗಡೆ ಒಂದು ನಾನು ಇದು ಟೇಬಲ್ ಡಿಸೈನ್ ಇರೋದ್ರಿಂದ ಸ್ವಲ್ಪ ಕೆಳಗಡೆಗೆ ನಾನು ಎಕ್ಸಾಮ್ ಪ್ಯಾಡ್ ಇಟ್ಕೊತೀನಿ. ಡಿಸೈನ್ ಇರೋದ್ರಿಂದ ಅಲ್ಲಲ್ಲೇ ಸೈಡಿಗೆ ಹೋಗುತ್ತೆ ಅದು ಡಿಸೈನು. ಅದಕ್ಕೋಸ್ಕರ ನಾನು ಈ ರೀತಿ ಕೆಳಗಡೆಗೆ ಒಂದು ಪ್ಯಾಡನ್ನು ಇಟ್ಕೊಂಡು ಯಾಕೆಂದರೆ ನಮ್ಮದು ಡ್ರಾಯಿಂಗ್ ನೀಟಾಗಿ ಬಂದ್ರೇ ನಮ್ಮ ವರ್ಕ್ ನೀಟಾಗಿ ಬರೋದು. ನೋಡಿ, ಇಲ್ಲಿ ನಾನು ಏನು ಮಾರ್ಕ್ ಮಾಡಿ ಡ್ರಾಯಿಂಗ್ ಮಾಡಿದ್ದೆ ಅಲ್ವಾ, ಅದ್ರ ಮೇಲೇ ಮತ್ತೆ ಪೆನ್ಸಿಲಲ್ಲಿ ತಿದ್ದುತ್ತಾ ಹೋಗ್ತೀನಿ. ಆವಾಗ ಅದು ಕೆಳಗಡೆಗೆ ಪ್ರಿಂಟು ಬಂದಿರುತ್ತೆ. ಇಲ್ಲಿ ಎರಡು ಲೈನ್ ಹಾಕ್ಕೊಂಡಿದ್ನಲ್ಲ, ಆ ಎರಡು ಲೈನನ್ನು ಮೊದಲು ಹಾಕ್ತೀನಿ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಏನು ಡ್ರಾಯಿಂಗ್ ಡಿಸೈನ್ ಹಾಕಿದ್ದೆ ಅಲ್ವಾ ಫ್ಲವರು, ಆ ಫ್ಲವರಿಗೆ ನಾನು ಜಸ್ಟ್ ಸರ್ಕಲನ್ನು ಮಾತ್ರ ಹಾಕ್ಕೊತೀನಿ. ಅದು ಮಿಕ್ಕಿರೋದನ್ನು ನಾವು ವರ್ಕ್ ಮಾಡುವಾಗ ಹಾಕ್ಕೊತೀವಿ. ಓಕೆನಾ?
ಎಸ್.
ಏನು ಡ್ರಾಯಿಂಗ್ ಹಾಕ್ಕೊಂಡಿದ್ನಲ್ವ ಅದ್ರ ಪ್ರಕಾರ ನಾನು ಟ್ರೇಸಿಂಗನ್ನು ಮಾಡ್ಕೊತಾ ಹೋಗ್ತೀನಿ. ತುಂಬ ಈಸಿ, ಆದರೆ ಪ್ರಾಕ್ಟೀಸ್ ಮಾಡಬೇಕಷ್ಟೆ. ಓಕೆನಾ? ಆರಿ ವರ್ಕ್ ಕಲಿಯೋದಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮ್ಮಲ್ಲಿ ಆಫ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ. ಆಫ್ಲೈನ್ ಕ್ಲಾಸಿಗೂ ಕೂಡ ಜಾಯ್ನ್ ಆಗಿ ನೀವು ಸಹ ಆರಿ ವರ್ಕನ್ನು ಕಲ್ತ್ಕೋಬೋದು. ಡಿಸೈನ್ ಏನಿದೆ ಅಲ್ಲ, ಆ ಡಿಸೈನ್ ಪ್ರಕಾರನೇ ನಾನು ಟ್ರೇಸ್ ಮಾಡ್ತಾ ಹೋಗ್ತೀನಿ. ಈಗ ನೀವು ಕ್ಲಾಸಿಗೆ ಸೇರಿಕೊಂಡ್ರೆ ಆ ಕ್ಲಾಸಲ್ಲಿ ಆರಿ ವರ್ಕ್ ಜೊತೆಗೆ ಇದು ಡ್ರಾಯಿಂಗು, ಟ್ರೇಸಿಂಗು ಮತ್ತು ಮಾರ್ಕಿಂಗು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ನೀವು ಮಾರ್ಕಿಂಗನ್ನು ಬೇರೆ ಕಲಿಬೇಕಾ? ಮತ್ತು ಕೆಲವ್ರಿಗೆ ಡೌಟ್ ಇರುತ್ತೆ, ಟೈಲರಿಂಗ್ ಕಲಿಯೋರು ಮಾತ್ರ, ಅಂದರೆ ಟೈಲರಿಂಗ್ ಬರೋರು ಮಾತ್ರ ಆರಿ ವರ್ಕ್ ಮಾಡೋಕ್ಕೆ ಸಾಧ್ಯನಾ ಅಂತ. ಆರಿ ವರ್ಕಿಗೂ ಟೈಲರಿಂಗಿಗೂ ಸಂಬಂಧನೇ ಇಲ್ಲ. ಟೈಲರಿಂಗ್ ಕಲಿಯದೇ ಇರೋರು ಸಹ ಆರಿ ವರ್ಕನ್ನು ಕಲ್ತ್ಕೊಂಡು ಮಾಡ್ಬೋದು. ಏಕೆಂದರೆ ಆರಿ ವರ್ಕ್ ಕ್ಲಾಸಲ್ಲೂ ನಾವು ಬ್ಲೌಸಿಂದ ಯಾವ ರೀತಿ ಮಾರ್ಕ್ ತೊಗೋಬೇಕು ಮತ್ತು ಯಾವ ರೀತಿ ಡ್ರಾಯಿಂಗನ್ನು ಮಾಡಬೇಕು, ಮೆಷರ್ಮೆಂಟ್ ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಸಹ ಆರಿ ವರ್ಕ್ ಕ್ಲಾಸಲ್ಲೂ ನಾವು ಸಪ್ರೇಟಾಗಿ ಹೇಳ್ಕೊಟ್ಟಿರ್ತೀವಿ. ಅದರಿಂದ ನೀವು ಟೈಲರಿಂಗ್ ಬರೋರಷ್ಟೇ ಆರಿ ವರ್ಕ್ ಕಲಿಬೇಕು ಅನ್ನೋದನ್ನು ಏನಿಲ್ಲ. ಟೈಲರಿಂಗ್ ಬೇಡ, ನಾವು ಬರೀ ಆರಿ ವರ್ಕ್ ಕಲಿತೀವಿ ಅನ್ನೋರು ಸಹ ಕ್ಲಾಸ್ಗೆ ಜಾಯ್ನ್ ಆಗಿ ಆರಿ ವರ್ಕನ್ನು ಕಲ್ತ್ಕೋಬೋದು. ಇಲ್ಲಿ ನಾನು ಫ್ಲವರನ್ನು ಯಾಕೆ ಹಾಕ್ತಾ ಇಲ್ಲ ಅಂದರೆ, ಫ್ಲವರ್ ಡಿಸೈನನ್ನು ನಾವು ಅಲ್ಲಿಗೆ ಫ್ರೆಂಚ್ ನಾಟನ್ನು ಹಾಕಿ ಕಂಪ್ಲೀಟ್ ಮಾಡಬೇಕು. ಅದಕ್ಕೆ ನಮಗೆ ಡ್ರಾಯಿಂಗ್ ಏನು ಬೇಡ, ಜಸ್ಟ್ ಒಂದು ರೌಂಡ್ ಶೇಪನ್ನು ಅಷ್ಟೇ ಹಾಕ್ಕೊಂಡಿರ್ತೀವಿ. ಅದಾದಮೇಲೆ ನೆಕ್ಸ್ಟು ನಾವು ಅಲ್ಲಿ ವರ್ಕ್ ಏನು ಮಾಡ್ತೀವಲ್ವ, ಅಲ್ಲಿ ಅದನ್ನು ನಾವು ಕಂಪ್ಲೀಟ್ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊತೀವಿ. ನಮಗಿಲ್ಲಿ ಜಸ್ಟ್ ಲೀಫ್ ಶೇಪ್ಗಳು ಬಂದರೆ ಸಾಕಿರುತ್ತೆ. ಮಿಕ್ಕಿರೋದನ್ನು ನಾವು ವಿತೌಟ್ ಡ್ರಾಯಿಂಗ್ ಕೂಡ ಫಿಲ್ಲಿಂಗನ್ನು ಮಾಡ್ಕೋಬೋದು.
ನೋಡಿ, ಇವಾಗ ಡ್ರಾಯಿಂಗು ಹಾಕಿ ಆಯಿತು. ಯಾವ ರೀತಿ ಬಂದಿದೆ ಅಂತೇಳಿ ಒಂದ್ಸಲ.
ಇಲ್ಲ, ಸ್ವಲ್ಪ ಹಾಕಿ ಮೇಡಮ್.
ಇದು ಹಂಗೆ ಹಾಕ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ.
ಹಾಂ. ಹಾಂ.
ಜಸ್ಟ್ ಇದು ಅವ್ರಿಗೆ ಗೊತ್ತಾಗಲಿ ಅಂತ ಒಂದು ಎರಡಕ್ಕೆ ಹಾಕಿದ್ದೀನಿ.
ಹ್ಞೂ.
ಈಗ ಸ್ಟೂಡೆಂಟ್ ನೋಡ್ತಾ ಇರ್ತಾರಲ್ವ, ಅವರಿಗೆ. ಇದು ನಾವು ಹಾಕದೇ ಇದ್ರೂ ಕೂಡ ಹಂಗೆ ನಾವು ಪರ್ಲ್ ಹಾಕ್ಕೊಳ್ಳೋದಲ್ವ, ನಮ್ಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಇಟ್ಕೊಂಡು ಹಾಕ್ಕೊತ ಹೋಗೋಣ.
ಹ್ಞೂ. ಓಕೆ.
ಈಗ ನೋಡಿ, ನಾವು ಡ್ರಾಯಿಂಗನ್ನು ಅರ್ಧಕ್ಕಷ್ಟೇ ಮಾಡಿದ್ವಿ ಅಲ್ವಾ? ಇವಾಗ ಅರ್ಧ ಬಂದಿದೆಯಾ, ಪೂರ್ತಿ ಬಂದಿದೆಯಾ?
ಪೂರ್ತಿ ಬಂದಿದೆ.
ಬಂದ್ಬಿಟ್ಟಿದ್ಯಾ?
ಹ್ಞೂ.
ಹಾಂ, ನೋಡಿ, ಏನು ನಾವು ಡ್ರಾಯಿಂಗ್ ಹಾಕಿದ್ವಿ ಅಲ್ಲ, ಆ ಡ್ರಾಯಿಂಗು ಪೂರ್ತಿಯಾಗಿ ಬಂದಿದೆ ನಮಗಿಲ್ಲಿ. ಚೆನ್ನಾಗಿದೆಯಾ?
Super madam.
ಹೌದಾ? ಓಕೆ. ಇವಾಗ ಇದ್ರದ್ದು ವರ್ಕ್ ಕಂಪ್ಲೀಟ್ ಆದಮೇಲೆ ಸಹ, ಅಂದರೆ ನನ್ನ ಸ್ಟೂಡೆಂಟಿಗೆ ವರ್ಕ್ ಮಾಡೋವಾಗಲೇ ನಾನು ನಿಮಗೆ ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ ಮತ್ತು ಯಾವ ರೀತಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ಗೊತ್ತಲ್ಲ, ಯಾರಿಗಾದ್ರೂ ಆರಿ ವರ್ಕು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅಥವಾ ಕಂಟಿನ್ಯೂಸ್ ಆಗಿ ಇನ್ನು ಮುಂದೆ ಆರಿ ವರ್ಕ್ ವೀಡಿಯೋಸು ಹಾಕಿ ಅನ್ನೋರಾದರೆ ನನಗೆ ಕಮೆಂಟ್ ಮಾಡಬೇಕು. ನೀವು ಕಮೆಂಟ್ ಮಾಡಿದ್ರೆ ಅಲ್ವಾ ನಮಗೆ ಗೊತ್ತಾಗೋದು ನಿಮ್ಗೆ ಏನು ಬೇಕು ಏನು ಬೇಡ ಅಂತ.
Yes ma'am.
ಈ ರೀತಿ ಡ್ರಾಯಿಂಗ್ ರೆಡಿಯಾಗಿದೆ. ನೀವು ಸಹ ಈ ವಿಡಿಯೋನ ನೋಡಿ ಡ್ರಾಯಿಂಗನ್ನು ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ವರ್ಕನ್ನು ಮಾಡ್ಕೊಳ್ಳಿ, ಓಕೆನಾ? ತುಂಬ ಈಸಿ, ಈಸಿ ಅಂದರೆ ತುಂಬ ಈಸಿ ಮೆಥಡ್ ಇದು. ಇನ್ನೂ ಬೇರೆ ಬೇರೆ ಮೆಥಡ್ ಇದೆ, ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮತ್ತು ನಾನು ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಇದೊಂದು ವೀಡಿಯೋ ನಾನು ಅವರಿಗೆ ಹೇಳ್ಕೊಡ್ತಿದ್ನಲ್ವ, ನಿಮಗೂ ಮಾಡಿದ್ರೆ ಈಗ ಯಾರಿಗಾದ್ರೂ ಆರಿ ವರ್ಕ್ ಕಲ್ತಿರ್ತೀರಲ್ವ, ಅವರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೀನಿ, ಓಕೆನಾ? ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಏನು ಮಾಡಬೇಕು?
ಕಮೆಂಟ್ ಮಾಡಿ, ಶೇರ್ ಮಾಡಿ, ಮಾಡಿ, ಶೇರ್.
ಕಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು, ಓಕೆನಾ? Thank you.
S.